ಏನ್ ಬೇಕು? ಏನಾಗಿದೆ? ಗೇಟ್ ತೆಗೀರಾ?
ಏಯ್, ಒಂದ್ ನಿಮಿಷ ಹೇಳೋ ಕೇಳು, ಅವಮಾನ.
ಆಯ್ತು.
ಕೇಳು ಕೇಳು, ತಲೆ ತಗ್ಸಿ ಒಳಗಡೆ ಬಂದಿರೋದು ನಾನು. ನನ್ನ ಮಕ್ಕಳು, ನನ್ನ ಸಮಾಜದವರು ವಿದ್ಯಾರ್ಥಿ ಸಮೂಹನ ಶೌಚಾಲಯ ಇಳಿಸಿದೆ ಅಂತ ಹೇಳಿದ್ರೆ ಇಡೀ ಶಿಕ್ಷಣ ಸಂಸ್ಥೆ, ಹಾಸ್ಟೆಲ್ನ ಸಮಾಜ ಕಲ್ಯಾಣ ಇಲಾಖೆ ಮಂತ್ರಿನೂ ತಲೆ ತಗ್ಸೋದು. ಒಂದು ಸಾರಿ ಆದಮೇಲೆ ಅದರದೇ ಆದಂಥ ಕಾನೂನು ತೊಡಕುಗಳಿರ್ತದೆ.
ಅದನ್ನ ತನಿಖೆ ಮಾಡ್ರಿ.
ಈಗ ನಿಮ್ಮ ಲೋಕಸಭಾ ಸದಸ್ಯರು ಅದ್ರ ಬಗ್ಗೆ ಆಫೀಸರ್ಗಳ ಹತ್ರ ಮಾತಾಡ್ತಾ ಇದ್ದಾರೆ. ಆದರೆ ಒಬ್ಬ ಲೋಕಸಭಾ ಸದಸ್ಯ ಹೇಳಿದ ತಕ್ಷಣ ನ್ಯಾಯಾಧೀಶರು ಅಂಗಡಿ ಕೊಟ್ಟಾದ್ಮೇಲೆ ಕ್ರಮ ಜರುಗಿಸ್ತಾರೆ, ಕ್ರಮ ಜರುಗಿಸ್ತಾರೆ. ಇಲ್ಲೇನು ಈಗ ನಾನು ಅರೆಸ್ಟ್ ಮಾಡಿದ್ದಾರೆ, ಏ ಬಿಟ್ಬಿಡ ಅಂದರೆ ಬಿಟ್ಬಿಡೋದು ಅಲ್ಲ. ಅದು ಇನ್ನೂ ಕಲಿಬೇಕಾಗಿದೆ, ಓದಬೇಕಾಗಿದೆ. ನೀವು ಕಾನೂನಲ್ಲಿ ಏನು ಹೇಳ್ತದೆ, ಏನನ್ನ ಕ್ರಮ ಜರುಗಿಸ್ತದೆ, ನಿಮ್ಗೇನು ನೋವು ಅನಿಸಿದೆ ಹೇಳಿದ್ದೀರಾ, ಅಧಿಕಾರಿಗಳಿಗೆ ಗೊತ್ತಾಗಿದೆ.
ನಮಗೂ ನೋವಾಗಿದೆ.
CO ಇಲ್ಲಿ ಇದ್ದಾರೆ, ಇದು ನಿಮ್ಮ ಜೊತೆಲಿ ಮಾತಾಡಿದ್ದೀವಿ. ನೀವೇನು ಊಟ ಕೊಡಲಿಲ್ಲ, ಹಾಲಿಗೆ ನೀರು ಹಾಕ್ತಾ ಇದ್ರು, ಊಟನೂ ಕೊಟ್ಟಿಲ್ಲ, ಇನ್ಯಾರೋ ಮನೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.